ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಸಂಭ್ರಮ ಶನಿವಾರದ ಕಾರ್ಯಕ್ರಮದ ಅಡಿಯಲ್ಲಿ 1ರಿಂದ 3ನೇ ತರಗತಿಯವರೆಗೆ ಇರುವಂತಹ ವಿಷಯವಾದ ಘನ ತ್ಯಾಜ್ಯ ನಿರ್ವಹಣೆಯ ಅಗತ್ಯತೆ ಹಾಗೂ ವಿಧಾನಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೆಯ ಹಂತ ಅರಿವು. ಸಂಗ್ರಹಿಸೋಣ ಬಾರ, ವಿಂಗಡಿಸೋಣ ಬಾರ. ಅನುಭವ, ಚಿತ್ರ ಬರಿ ಬರಿ, ಅನುಭವ ಪರಿ ಪರಿ. ಅವಲೋಕನ, ನನ್ನ ಪಾತ್ರ. ಉದ್ದೇಶ: ಪರಿಸರವು ವೈವಿಧ್ಯತೆಯ ಗೂಡಾಗಿದ್ದು ಇದು ಪ್ರಮುಖವಾಗಿ ಜೈವಿಕ ಮತ್ತು ಅಜೈವಿಕ ಅಂಶಗಳನ್ನು ಒಳಗೊಂಡಿದೆ. ಪ್ರಾಣಿವರ್ಗ ಮತ್ತು ಸಸ್ಯವರ್ಗಗಳ ನಿರಂತರ ಚಟುವಟಿಕೆಗಳಿಂದ ಉತ್ಪತ್ತಿಯಾಗುವ ಅನುಪಯುಕ್ತ ಅಥವಾ ತಿರಸ್ಕೃತವಾದಂತಹ ವಸ್ತುಗಳನ್ನು ನಾವು ತ್ಯಾಜ್ಯ ಅಂತ ಹೇಳಿ ಕರಿತೀವಿ. ತ್ಯಾಜ್ಯಗಳನ್ನು ಘನತ್ಯಾಜ್ಯ, ದ್ರವತ್ಯಾಜ್ಯ ಮತ್ತು ಅನಿಲ ತ್ಯಾಜ್ಯವೆಂಬ ಮೂರು ವಿಧಗಳನ್ನಾಗಿ ಮಾಡಿದ್ದೀವಿ. ಘನತ್ಯಾಜ್ಯಗಳನ್ನು ಹಸಿ ಕಸ, ಒಣಕಸ, ಎಲೆಕ್ಟ್ರಾನಿಕ್ ಕಸ, ಲೋಹೀಯ ಕಸ ಅಂತ ಹೇಳಿ ವಿಂಗಡಣೆ ಮಾಡ್ತೀವಿ. ಇವುಗಳ ಮೂಲ ಉತ್ಪತ್ತಿ ವಸತಿ ಪ್ರದೇಶ, ಕೈಗಾರಿಕಾ ಪ್ರದೇಶ, ವಾಣಿಜ್ಯ ತಾಣಗಳು ಹಾಗೂ ಇನ್ನಿತರ ಸಾರ್ವಜನಿಕ ಸ್ಥಳಗಳು. ಇವುಗಳ ನಿರ್ವಹಣೆ ಒಂದು ಸವಾಲಾಗಿ ನಮಗೆ ಪರಿಣಮಿಸಿದೆ. ಇದರಿಂದ ಅನಾರೋಗ್ಯ ವಾತಾವರಣ ಹಾಗೂ ಕಿರಿಕಿರಿ ಮಾನಸಿಕ ದೈಹಿಕ ಸ್ಥಿತಿಗಳನ್ನು ಹದಗೆಡಿಸುತ್ತೆ. ಘನತ್ಯಾಜ್ಯ ನಿರ್ವಹಣೆಗೆ ಸೂಕ್ತ ಸೂತ್ರ ಅಥವಾ ವಿಧಾನಗಳನ್ನು ಪ್ರತಿ ನಾಗರಿಕನು ಅರಿಯಬೇಕಾದದ್ದು ಅತ್ಯವಶ್ಯಕ ಅನಿಸುತ್ತೆ. ಘನತ್ಯಾಜ್ಯ ನಿರ್ವಹಣೆಯನ್ನು ವ್ಯಾಖ್ಯಾನಿಸೋದಾದರೆ ಉತ್ಪಾದನೆ, ಶೇಖರಣೆ, ಸಂಸ್ಕರಣೆ ಹಾಗೂ ವಿಲೇವಾರಿಯ ನಿಯಂತ್ರಣದೊಂದಿಗೆ ಶಿಸ್ತು ಎಂಬ ವೈಜ್ಞಾನಿಕ ವ್ಯವಸ್ಥಿತ ಕ್ರಮಬದ್ಧತೆಯನ್ನು ಹೊಂದಿರುವಂತಹ ಒಂದು ಅಂಶ ಆಗಿದೆ. ಘನತ್ಯಾಜ್ಯವು ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ಉತ್ಪನ್ನಗಳ ಪ್ರಮಾಣ, ವಿಲೇವಾರಿ ಕ್ರಮಗಳಲ್ಲಿ ಬಹು ವ್ಯತ್ಯಾಸಗಳಿರುತ್ತೆ. ಘನತ್ಯಾಜ್ಯ ನಿರ್ವಹಣೆಯ ಬಗ್ಗೆ ತಿಳುವಳಿಕೆ ಹೊಂದಬೇಕಾದದ್ದು ಸರ್ವರ ಕರ್ತವ್ಯ ಆಗಿದೆ. ಇವೆಲ್ಲವನ್ನು ತಿಳಿಸ್ಕೊಡೋದೇ ಈ ಒಂದು ಕಾರ್ಯಕ್ರಮದ ಉದ್ದೇಶ ಆಗಿದೆ. ಹಂತ 1, ಅರಿವು. ಸಂಗ್ರಹಿಸೋಣ ಬಾರ, ವಿಂಗಡಿಸೋಣ ಬಾರ. ಮೊದಲ ಹಂತ ನಿರ್ಧಾರಿತ ಹೇಳಿಕೆ, ಆಗಲಿ ಮನವರಿಕೆ. ಎರಡನೇ ಹಂತ ಕಸದ ಸಂಗ್ರಹಣೆ ಮತ್ತು ವಿಂಗಡಣೆ. ಮೂರನೇ ಹಂತ ಅನುಭವಗಳ ಅಭಿವ್ಯಕ್ತಿ. ನಿರ್ಧಾರಿತ ಹೇಳಿಕೆ ಆಗಲಿ ಮನವರಿಕೆ. ಆ ಅಲ್ಲಿ ಇಲ್ಲಿ ಕಸವ ಎಸೆಯಬೇಡ. ಆ ಕಸ ಜೀವಿಗಳ ಆರೋಗ್ಯ ಕೆಡಿಸುತ್ತದೆ. ಇ ಇಲ್ಲಿರುವ ಕಸವನ್ನು ಬೇರ್ಪಡಿಸಿ ಕಸದ ವಾಹನಕ್ಕೆ ಕೊಡಿ. ಈ ಈ ರೀತಿ ಕಸದ ವಿಲೇವಾರಿಯಲ್ಲಿ ಸಹಕರಿಸಿ.
ಉ ಉತ್ತಮವಾದ ಶುಚಿ ಪರಿಸರ ನಮ್ಮದಾಗಲಿ. ಊ ಊರಿನ ಸೌಂದರ್ಯ ಕಸಮುಕ್ತ ಪರಿಸರದಲ್ಲಿದೆ. ರು ಋಣಾತ್ಮಕ ಪರಿಣಾಮ ಬೀರುವ ಪ್ಲಾಸ್ಟಿಕ್ ಬೇಡವೇ ಬೇಡ. ಎ ಎಲ್ಲೆಡೆ ಸ್ವಚ್ಛತೆ ಪರಿಸರ ಮೂಡಿಸೋಣ. ಎ ಏರುತ್ತಿರುವ ಮಾಲಿನ್ಯ ತಡೆಯಲು ಕಸಕ್ಕೆ ಬೆಂಕಿ ಹಾಕದಿರೋಣ. ಐ ಐಶ್ವರ್ಯಕ್ಕಿಂತ ಮಿಗಿಲು ಸ್ವಚ್ಛತೆ ಮತ್ತು ಆರೋಗ್ಯ ಎಂದು ಅರಿಯೋಣ. ಓ ಒಂದು ಹೆಜ್ಜೆ ಸ್ವಚ್ಛತೆ ಕಡೆಗೆ. ಓ ಓದು ಬರಹದಷ್ಟೇ ಸ್ವಚ್ಛತೆ ಮುಖ್ಯ. ಔ ಔಷಧಿಯಿಂದ ದೂರವಿರಲು ಸ್ವಚ್ಛತೆಯೇ ದಾರಿದೀಪ. ಅಂ ಅಂಗಡಿಗಳಲ್ಲಿ ಕಳಪೆ ಗುಣಮಟ್ಟದ ಪ್ಲಾಸ್ಟಿಕ್ ಸಾಮಾನುಗಳನ್ನು ಮಾರದಿರೋಣ ಮತ್ತು ಕೊಳ್ಳದಿರೋಣ. ಆಹಾ ಆಹಾ, ಸ್ವಚ್ಛ ಸುಂದರ ಪರಿಸರ ನಿರ್ಮಿಸೋಣ. ಅರಿವಿನಲ್ಲೇ ಬರುವಂತಹ ಎರಡನೇ ಹಂತ ಕಸದ ಸಂಗ್ರಹಣೆ ಮತ್ತು ವಿಂಗಡಣೆ. ನಿಮ್ಮ ಶಾಲೆ, ನಿಮ್ಮ ಮನೆ ಅಕ್ಕಪಕ್ಕ ಬಿದ್ದಿರುವಂತಹ ಎಲ್ಲ ಕಸವನ್ನು ಸಂಗ್ರಹಿಸಿಕೊಂಡು ತಗೊಂಬನ್ನಿ. ಅವುಗಳನ್ನು ವಿಂಗಡಣೆ ಮಾಡಬೇಕು. ಹಾಗಾಗಿ ನೀವು ಸಾಮಾನ್ಯವಾಗಿ ಸಂಗ್ರಹಿಸುವಂತಹ ಕಸಗಳು ಯಾವುದಿರಬಹುದು? ಹಳೆ ಪೆನ್ನು, ಕಾಗದ, ಒಣಗಿದ ಹೂವು, ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ, ಚೂರು ದಾರಗಳು, ಪ್ಲಾಸ್ಟಿಕ್ ಕವರ್, ಖಾಲಿ ಬೆಂಕಿಪೊಟ್ಟಣ, ಬಟ್ಟೆ ಚೂರುಗಳು, ಗಾಜಿನ ಚೂರು, ಖಾಲಿ ಬಾಟಲಿಗಳು, ಸಿರಂಜ್ಗಳು, ಸೂಜಿ, ಬ್ಲೇಡ್, ಹಳೆಯ ಬಟ್ಟೆ ಚೂರು, ಒಣಗಿದ ಎಲೆಗಳು, ಟೈರ್ಗಳು, ಕಡ್ಡಿಗಳು, ನೀರಿನ ಖಾಲಿ ಬಾಟಲುಗಳು, ಪ್ಲಾಸ್ಟಿಕ್ ವಸ್ತುಗಳು, ನೀವು ತಿಂದು ಎಸೆಯುವಂತಹ chocolate cover, Lay's, Kurkure, biscuit packet ಕವರ್ಗಳು ಇತ್ಯಾದಿ. ಇವುಗಳನ್ನು ಸಂಗ್ರಹಿಸಬೇಕಾದ್ರೆ ಎಚ್ಚರಿಕೆಯಿಂದ ಸಂಗ್ರಹ ಮಾಡಬೇಕು. ಇಲ್ಲಿ ನಿಮಗೆ ಏನು ಕಾಣ್ತಾ ಇದೆ? ಮೂರು ಬಣ್ಣದ ಕಸದ ಬುಟ್ಟಿಗಳು ಕಾಣ್ತಾ ಇವೆ. ನೀಲಿ ಬಣ್ಣದ ಬುಟ್ಟಿಯಲ್ಲಿ ಏನು ಹಾಕಬೇಕು? ಒಣ ಕಸ. ಹಸಿರು ಬಣ್ಣದ ಬುಟ್ಟಿಯಲ್ಲಿ ಹಸಿ ಕಸ. ಕೆಂಪು ಬಣ್ಣದ ಬುಟ್ಟಿಯಲ್ಲಿ ಮರು ಚಕ್ರೀಕರಣಗೊಳಿಸಲಾಗದಂತಹ ಕಸ, ಅಂದರೆ ಪುನಃ ಅದನ್ನು ಉಪಯೋಗಿಸ್ಲಿಕ್ಕೆ ಸಾಧ್ಯ ಆಗದೇ ಇರುವಂತಹ ಕಸವನ್ನು ಹಾಕಬೇಕು. ಒಣ ಕಸ ಹಾಗಂದರೆ ಅಲ್ಲಿ ಯಾವ್ಯಾವುದನ್ನು ನಾವು ಸೇರಿಸ್ಬೋದು? ಪ್ಲಾಸ್ಟಿಕ್ಕು, ಪೇಪರು, ಗ್ಲಾಸ್ ಪೀಸು, ಬಾಟಲಿಗಳು, ಕಬ್ಬಿಣದ ತುಂಡು, napkins, pads, toothpaste cover, plastic container, ಪಾತ್ರೆಗಳು, ಹಳೆ ಬಟ್ಟೆ, ಚಾಪೆ, ಕಡ್ಡಿ, ಸೋಪ್ ಕವರು, ಎಲ್ಲ ರೀತಿಯ ಪ್ಯಾಕಿಂಗ್ ಕವರ್ಗಳು ಹಾಗೂ ಇನ್ನಿತರ ಘನತ್ಯಾಜ್ಯಗಳು. ಹಾಗಾದರೆ ಹಸಿ ಕಸ ಹಾಗಂದರೆ ಯಾವುದು? ಅಡುಗೆ ಮನೆಯಲ್ಲಿ ಉತ್ಪತ್ತಿಯಾಗುವ ಎಲ್ಲ ರೀತಿಯ ದ್ರವರೂಪದ ವಸ್ತುಗಳು, ಅನ್ನ, ಸೊಪ್ಪು, ತರಕಾರಿ ಹಾಗೂ ಹಣ್ಣಿನ ಸಿಪ್ಪೆ, ಇನ್ನಿತರ ತ್ಯಾಜ್ಯಗಳು.
ಮೂರನೇದು ಮರು ಚಕ್ರೀಕರಣಗೊಳಿಸಲಾಗದಂತಹ ಕಸ. ಹಾಗಂದರೆ ಏನು? ಮರುಬಳಕೆ ಮಾಡಲಾಗದಂತಹ ತ್ಯಾಜ್ಯ ವಸ್ತುಗಳು ಅಂದರೆ ಹೊಸ ಉತ್ಪನ್ನಗಳಾಗಿ ಪರಿವರ್ತಿಸಲಿಕ್ಕೆ ಸಾಧ್ಯ ಆಗದೇ ಇರುವಂತಹ ವಸ್ತುಗಳನ್ನು ನಾವು ಮರು ಚಕ್ರೀಕರಣಗೊಳಿಸಲಾಗದಂತಹ ಕಸ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಆಹಾರದಿಂದ ಕಲುಷಿತವಾದಂತಹ ಕಾಗದದ ಹಾಳೆಗಳಾಗ್ಬೋದು, ಕಾಗದದ ಟವಲ್ಸ್ಗಳಾಗ್ಬೋದು, ಡೈಪರ್ಗಳು, ಒಡೆದ ಗಾಜು, ಕನ್ನಡಿಗಳು, ಮಡಿಕೆಗಳು, ಪ್ಲಾಸ್ಟಿಕ್ ಚೀಲಗಳು, ಬಬಲ್ ಸುತ್ತು, ಸ್ಟೈರೋಫೋಮ್, ನಿರ್ಮಾಣ ತ್ಯಾಜ್ಯ ಅಂದರೆ ಸಿಮೆಂಟ್ ಡ್ರೈವಾಲ್ಗಳು ಮತ್ತು ಎಲೆಕ್ಟ್ರಾನಿಕ್ ತ್ಯಾಜ್ಯ ಅಂದರೆ ಈ ತ್ಯಾಜ್ಯ. ಈ ವಸ್ತುಗಳನ್ನು ಸರಿಯಾಗಿ ವಿಲೇವಾರಿ ಮಾಡದೇ ಇದ್ದರೆ ಪರಿಸರಕ್ಕೆ ಹಾನಿ ಉಂಟಾಗುತ್ತೆ. ಆದ್ದರಿಂದ ಅವುಗಳನ್ನು ಭೂಕುಸಿತಗಳಲ್ಲಿ ಹೂಳಲಾಗುತ್ತೆ ಅಥವಾ ಸುಡಲಾಗುತ್ತೆ. ಮರುಬಳಕೆ ಮಾಡಲಾಗದಂತಹ ತ್ಯಾಜ್ಯ ವಸ್ತುಗಳಿಗೆ ಉದಾಹರಣೆಗಳು: ಕಲುಷಿತ ಕಾಗದ, ಪಿಜ್ಜಾ ಪೆಟ್ಟಿಗೆಗಳು, ಪೇಪರ್ ಪ್ಲೇಟ್ಗಳು, ಪೇಪರ್ ಟವಲ್ಗಳು ಮತ್ತು ಬಳಸಿದ ನ್ಯಾಪ್ಕಿನ್ಗಳು. ಇವುಗಳು ಆಹಾರದಿಂದ ಕಲುಷಿತಗೊಂಡಿರ್ತವೆ. ಸಾಮಾನ್ಯ ಶೌಚಾಲಯದ ವಸ್ತುಗಳು, ಬಳಸಿದ ಕರವಸ್ತ್ರಗಳು, ಟಿಶ್ಯೂ ಪೇಪರ್ಗಳು ಮತ್ತು ಡೈಪರ್ಗಳು. ಮುರಿದ ಗಾಜು, ಒಡೆದ ಕನ್ನಡಿಗಳು, ಮಡಿಕೆಗಳು ಮತ್ತು ಕೆಲವು ರೀತಿಯ ದೀಪಗಳು ಮರುಬಳಕೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಫಿಲ್ಕ್, ಪ್ಲಾಸ್ಟಿಕ್ ಚೀಲಗಳು, ಬಬಲ್ ಸುತ್ತು ಮತ್ತು ಪ್ಲಾಸ್ಟಿಕ್ ಫಿಲಮ್ಗಳು. ಸ್ಟೈರೋಫೋನ್, ವಿಶೇಷ ಪಾಲಿಸ್ಟೈರೀನ್ ಆಹಾರ ಪೆಟ್ಟಿಗೆಗಳು, ಮೊಟ್ಟೆಯ ಪೆಟ್ಟಿಗೆಗಳು ಮತ್ತು ಯಾವುದೇ ಇತರ ಪಾಲಿಸ್ಟೈರೀನ್ ಉತ್ಪನ್ನಗಳು. ಈ ತ್ಯಾಜ್ಯ ಅಂದರೆ ಎಲೆಕ್ಟ್ರಾನಿಕ್ ಕಸ, ಹಳೆಯ ಟಿವಿಗಳು, ಕಂಪ್ಯೂಟರ್ಗಳು ಮತ್ತು ಮೊಬೈಲ್ ಫೋನ್ಗಳು ಸೇರಿದಂತೆ ಎಲೆಕ್ಟ್ರಾನಿಕ್ ಉಪಕರಣಗಳು. ನಿರ್ಮಾಣ ಮತ್ತು ಧ್ವಂಸಗೊಳಿಸಿದಂತಹ ತ್ಯಾಜ್ಯ, ಡ್ರೈವಾಲ್, ಕಾಂಕ್ರೀಟ್ ಮತ್ತು ಕಲ್ಲು ಮಣ್ಣುಗಳಂತಹ ಕಟ್ಟಡಗಳ ತ್ಯಾಜ್ಯ. ವೈದ್ಯಕೀಯ ತ್ಯಾಜ್ಯ, ಸೂಜಿಗಳು, ಟ್ಯೂಬಿಂಗ್ ಮತ್ತು ಇತರ ವೈದ್ಯಕೀಯ ಉಪಕರಣಗಳು. ಅರಿವಿನಲ್ಲಿ ಬರುವಂತಹ ಮೂರನೇ ಹಂತ ಅನುಭವದ ಅಭಿವ್ಯಕ್ತಿ. ನೀರಿನ ಅಂಶ ಇರುವಂತಹ ಕಸಗಳು ಯಾವ್ಯಾವುದು, ನೀರಿನ ಅಂಶ ಇಲ್ಲದಂತಹ ಕಸಗಳು ಯಾವ್ಯಾವುದು, ಬೇಗ ಕೊಳೆಯುವ ಅಥವಾ ಹಾಳಾಗುವ ಕಸಗಳು ಯಾವ್ಯಾವುದು, ಬೇಗ ಕೊಳೆಯದ ಅಥವಾ ಹಾಳಾಗದೇ ಇರುವಂತಹ ಕಸಗಳು ಯಾವ್ಯಾವುದು ಅಂತ ಹೇಳಿ ವಿಂಗಡಿಸಬೇಕು. ಹಾಗಾಗಿ ಇಲ್ಲಿ ಆ ವಿಚಾರವನ್ನು ಕೊಟ್ಟಿದೆ. ನೀರಿನ ಅಂಶ ಇರುವಂತಹ ಕಸಗಳು ಅನ್ನ, ಸೊಪ್ಪು, ತರಕಾರಿ, ಹಣ್ಣಿನ ಸಿಪ್ಪೆಗಳು, ಕೊಳೆತ ಹಣ್ಣುಗಳು, ಇನ್ನಿತರ ತ್ಯಾಜ್ಯಗಳು. ನೀರಿನ ಅಂಶ ಇಲ್ಲದ ಕಸಗಳು ಒಣಗಿದ ಎಲೆಗಳು, ಒಣ ಹೂಗಳು, ಪ್ಲಾಸ್ಟಿಕ್, ಪೇಪರ್, ಗ್ಲಾಸ್ ಪೀಸು, ಬಾಟಲಿಗಳು, ಕಬ್ಬಿಣದ ತುಂಡು, ನ್ಯಾಪ್ಕಿನ್ಸು, ಪ್ಯಾಡ್ಸು, ಟೂತ್ಪೇಸ್ಟ್ ಕವರ್ಸ್ಗಳು, ಇನ್ನಿತರ ಕವರ್ಗಳು ಇತ್ಯಾದಿ.
ಹಂತ 2, ಅನುಭವ. ಚಿತ್ರ ಬರಿ ಬರಿ, ಅನುಭವ ಪರಿ ಪರಿ. ಇಲ್ಲಿ ಮೊದಲನೇ ಚಿತ್ರ ಯಾವುದಿದೆ? ಕಸವನ್ನು ಎಲ್ಲೆಂದರಲ್ಲಿ ಎಸೆಯುತ್ತಿರುವಂತಹ ಒಂದು ಚಿತ್ರ ಇದೆ, ಅದನ್ನು ನೀವು ಬರೀಬೇಕು. ಎರಡನೇದೇನಿದೆ? ಪ್ರಾಣಿಯು ಪ್ಲಾಸ್ಟಿಕ್ಕನ್ನು ಅಗಿತಿರುವಂತಹ ಒಂದು ಚಿತ್ರ ಇದೆ. ಹಾಗೆ ಇಲ್ಲಿ ಯಾವ ಚಿತ್ರ ಇದೆ? ಕಸ ಸಂಗ್ರಹಣೆ ಮಾಡುವಂತಹ ಒಂದು ಚಿತ್ರ ಇದೆ. ಇಲ್ಲಿ ಯಾವ ಚಿತ್ರ ಇದೆ? ಕಸವನ್ನು ಸೂಕ್ತವಾಗಿ ವಿಲೇವಾರಿ ಮಾಡುತ್ತಿರುವಂತಹ ಒಂದು ಚಿತ್ರ ಇದೆ. ಹಾಗೆಯೇ ಇಲ್ಲಿ ಕಸವನ್ನು ಸರಿಯಾಗಿ ನಿರ್ವಹಣೆ ಮಾಡದೆ ಉಂಟಾಗಿರುವಂತಹ ತೊಂದರೆಯನ್ನು ತೋರಿಸುವಂತಹ ಒಂದು ಚಿತ್ರ ಇದೆ. ಕಸದಿಂದ ಉಪಯುಕ್ತ ವಸ್ತುಗಳನ್ನು ತಯಾರಿಸುವಂತಹ ಒಂದು ಚಿತ್ರ ಇದೆ. ಈ ಚಿತ್ರಗಳನ್ನೆಲ್ಲ ನೀವು ಬರೀಬೇಕು. ಹಂತ 3, ಅವಲೋಕನ. ನನ್ನ ಪಾತ್ರ. ರೈಲು ಅಥವಾ ಬಸ್ ನಿಲ್ದಾಣಗಳಲ್ಲಿ, ಶಾಲೆಗಳಲ್ಲಿ, ಮನೆ, ಬ್ಯಾಂಕು, ಅಂಗಡಿ ಇಲ್ಲಿ ನಾವು ಸ್ವಚ್ಛತೆಯನ್ನು ಹೇಗೆ ಕಾಪಾಡ್ತೀವಿ ಅನ್ನುವಂಥ ವಿಚಾರವನ್ನು ಹೇಳಬೇಕು. ಬಸ್ ನಿಲ್ದಾಣದಲ್ಲಿ ನಾನು ತಿಂಡಿಗಳನ್ನು ತಿಂದ ನಂತರ ಪೇಪರ್ ಆಗ್ಬೋದು, ಹಣ್ಣಿನ ಸಿಪ್ಪೆಯನ್ನಾಗ್ಬೋದು, ಆ ತ್ಯಾಜ್ಯದನ್ನು ಕಸದ ಬುಟ್ಟಿಗೆ ಹಾಕ್ತೀನಿ. ಕಸದ ಬುಟ್ಟಿ ಇಲ್ದಿದ್ರೆ ನನ್ನ ಬ್ಯಾಗ್ನಲ್ಲಿಯೇ ಇಟ್ಕೊಂಡು ಮನೆಯಲ್ಲಿ ಕಸದ ಬುಟ್ಟಿಗೆ ಹಾಕ್ತೀನಿ. ಶಾಲೆ ಹಾಗೂ ಮನೆಯಲ್ಲಿ ನಾನು ಸಂಗ್ರಹಿಸುವಂತಹ ಕಸವನ್ನು ಹಸಿ ಕಸ, ಒಣ ಕಸಗಳಾಗಿ ವಿಂಗಡಿಸಿ ಕಸದ ಬುಟ್ಟಿಗೆ ಹಾಕ್ತೇನೆ. ಬ್ಯಾಂಕ್ನಲ್ಲಿ ವೇಸ್ಟ್ ಪೇಪರ್ಗಳನ್ನು ಅಲ್ಲಿ ನಿರ್ದಿಷ್ಟ ಜಾಗದಲ್ಲಿ ಇಟ್ಟಿರುವಂತಹ ಕಸದ ಬುಟ್ಟಿಗೆ ಹಾಕ್ತೇನೆ. ಅಂಗಡಿಗೆ ಹೋದಾಗ ಅಲ್ಲಿ ತೆಗೆದುಕೊಳ್ಳುವಂತಹ ತಿನಿಸುಗಳನ್ನು ತಿಂದ ನಂತರ ಅಲ್ಲಿ ಇಟ್ಟಿರುವಂತಹ ಕಸದ ಬುಟ್ಟಿಗೆ ಕವರ್ ಅಥವಾ ಪೇಪರ್ಗಳನ್ನು ಹಾಕ್ತೇನೆ. ರಸ್ತೆಯಲ್ಲಿ ನಾನು ಎಸೆಯೋದಿಲ್ಲ. ಘನ ತ್ಯಾಜ್ಯ ನಿರ್ವಹಣೆಯಲ್ಲಿ ನನ್ನ ಪಾತ್ರ ಏನು ಮಾಡಬಹುದು? ಘನತ್ಯಾಜ್ಯ ಅಂದರೆ ಏನು? ನಮ್ಮ ದಿನನಿತ್ಯದ ಜೀವನದಲ್ಲಿ ಉಂಟಾಗುವ ಎಲ್ಲ ಬಗೆಯ ತ್ಯಾಜ್ಯ ವಸ್ತುಗಳು, ಕಾಗದ, ಪ್ಲಾಸ್ಟಿಕ್, ಅಡುಗೆ ಮನೆ ಕಸ, ಗಾಜು, ಲೋಹ ಇತ್ಯಾದಿ. ಇವು ಸರಿಯಾಗಿ ನಿರ್ವಹಣೆಯಾಗದಿದ್ದರೆ ಪರಿಸರ ಮಾಲಿನ್ಯ ಉಂಟಾಗುತ್ತೆ. ಆದ್ದರಿಂದ ಪ್ರತಿಯೊಬ್ಬ ನಾಗರಿಕನು ಘನತ್ಯಾಜ್ಯ ನಿರ್ವಹಣೆಯಲ್ಲಿ ತಮ್ಮದೇ ಆದಂತಹ ಪಾತ್ರವನ್ನು ನಿಭಾಯಿಸಬೇಕಾಗತ್ತೆ. ನಾನು ನನ್ನ ಮನೆಯಲ್ಲಿ ತ್ಯಾಜ್ಯವನ್ನು ಒಣ ಕಸ ಮತ್ತು ಹಸಿ ಕಸವಾಗಿ ಬೇರ್ಪಡಿಸ್ತೀನಿ. ಅಡುಗೆ ಮನೆಯ ಕಸವನ್ನು ಗೊಬ್ಬರ ಮಾಡಲಿಕ್ಕೆ ಬಳಸ್ತೀನಿ. ಪ್ಲಾಸ್ಟಿಕ್ ಮತ್ತು ಗಾಜಿನ ವಸ್ತುಗಳನ್ನು ಮರುಬಳಕೆಗಾಗಿ ಪ್ರತ್ಯೇಕವಾಗಿ ಸಂಗ್ರಹ ಮಾಡ್ತೀನಿ. ಈ ಮೂಲಕ ತ್ಯಾಜ್ಯದ ಪ್ರಮಾಣವನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಾನು ನನ್ನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಸ್ವಚ್ಛತಾ ಜಾಗೃತಿ ಮೂಡಿಸುವ ಕಾರ್ಯಗಳಲ್ಲಿ ಭಾಗವಹಿಸ್ತೀನಿ. ಶಾಲೆಯಲ್ಲಿ ಅಥವಾ ಸಮುದಾಯದಲ್ಲಿ ಸ್ವಚ್ಛ ಭಾರತ್ ಅಭಿಯಾನಗಳಂತಹ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತೀನಿ. ಜನರಿಗೆ ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡಲಿಕ್ಕೆ ಪ್ರೇರೇಪಿಸ್ತೇನೆ. ಇದಕ್ಕೂ ಮೀರಿ ನಾನು ಜವಾಬ್ದಾರಿಯುತ ನಾಗರಿಕನಾಗಿ ರಸ್ತೆಯ ಮೇಲೆ ಕಸ ಎಸೆಯೋದಿಲ್ಲ, ಮತ್ತು ಇತರರು ಹಾಗೆ ಮಾಡದಂತೆ ಮನವಿ ಮಾಡ್ತೀನಿ. ಮನೆಯಲ್ಲಿ ಹಳೆಯ ವಸ್ತುಗಳನ್ನು ತ್ಯಜಿಸುವ ಮುನ್ನ ಅವುಗಳನ್ನು ಮರುಬಳಕೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಒಟ್ಟಿನಲ್ಲಿ ಘನತ್ಯಾಜ್ಯ ನಿರ್ವಹಣೆ ಸರ್ಕಾರ ಅಥವಾ ನಗರಸಭೆಯ ಕೆಲಸ ಮಾತ್ರ ಅಲ್ಲ, ಅದು ನಮ್ಮ ಪ್ರತಿಯೊಬ್ಬರ ಜವಾಬ್ದಾರಿ. ನಾನು ನನ್ನ ಪಾಲಿನ ಜವಾಬ್ದಾರಿಯನ್ನು ನಿಷ್ಠೆಯಿಂದ ನಿಭಾಯಿಸ್ತೇನೆ. ಸ್ವಚ್ಛ ಪರಿಸರವೇ ಆರೋಗ್ಯಕರ ಜೀವನಕ್ಕೆ ಆಧಾರ. ಈ ವಿಡಿಯೋ ಕೇಳಿದ್ದಕ್ಕಾಗಿ ಧನ್ಯವಾದಗಳು.